ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Nissan Terrano ಗಾಡಿ ಇದು?
ಹಾ, Nissan Terrano.
ಮಾಡಲ್ ಎಷ್ಟಿದು?
ಎರಡ್ ಸಾವಿರದ ಹದಿನಾಲ್ಕು.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಸೆಕೆಂಡ್, ನಮ್ ಸೆಕೆಂಡ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಕರೆಕ್ಟ್ ಇದೆ, ಎಲ್ಲ ಅಪ್ಡೇಟ್ ಇದೆ. ಇನ್ಶೂರೆನ್ಸ್, ಪೊಲ್ಯೂಷನ್, ಆರ್ ಸಿ ಎಲ್ಲ ರೆಡಿ ಇದೆ. ಅಂದ್ರೆ ಅದು ಗುರ್ಗಾಂವ್ ಗಾಡಿ, ಗುರ್ಗಾಂವ್ ಗಾಡಿ.
ಹಾಂ ಹಾಂ
ಅಂದ್ರೆ ನಾನು ಡೈರೆಕ್ಟ್ ಪಾರ್ಟಿ ಹತ್ರ ತಗೊಂಡಿದ್ದು, ಆಡಿಟರ್ ಹತ್ರ.
ಹಾಂ ಹಾಂ
ಈ ಡೀಲರ್ಸ್ ಯಾರ ಬ್ರೋಕರ್ ಇಲ್ಲ, ಓನ್ ವೆಹಿಕಲ್ ಒರಿಜಿನಲ್ ಆಗಿದೆ. ಮ್ಯಾಟ್, ಕಾರ್ ಮ್ಯಾಟ್ ಸಮೇತ ಒರಿಜಿನಲ್ ಇದೆ. ಹಿಂದ್ಗಡೆ ಒಂದು ಒಂದು ಬಾನೆಟ್ ಹತ್ರ ಒಂದು ಸಣ್ಣದೊಂದು ರೀಪೇಂಟ್ ಇದೆ, ಬಿಟ್ರೆ ಬೇರೆ ಎಲ್ಲ ಕಡೆ ಒರಿಜಿನಲ್ ಇದೆ. ಎಲ್ಲ ಏನು ಹೆಚ್ಚು ರಫ್ಯೂಸ್ ಆಗಿಲ್ಲ.
ಹಾಂ ಹಾಂ
ಎಂಬತ್ತ ಎಂಬತ್ತ ಏಳು ಸಾವಿರ ಓಡಿದೆ.
ಎಂಬತ್ತೆರಡು ಸಾವಿರ ಹೊಡಿತೀಯಾ?
ಡೀಸೆಲ್.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ ಇದು?
ಏನ್ ಸರ್?
ಲೋನ್ ಇಲ್ಲ ತಾನೆ ಗಾಡಿ?
ಇಲ್ಲ ಇಲ್ಲ, ಯಾವ್ದು ಕ್ಯಾಶ್ ಸರ್.
ಲೋನ್ ಕ್ಯಾಶಲ್ಲಿ ಇದೆಯಾ?
ಸ್ವಲ್ಪ ಬಾರ್ಗೇನ್ ಹೆಚ್ಚು ಕಡಿಮೆ ಕೊಡ್ತೀನಿ, ಅರ್ಜೆಂಟ್ ಸೇಲಿಗಿದೆ ಸರ್.
ಹಾಂ ಹಾಂ ಇದು ಫೀಚರ್ಸು ಗಾಡಿದು?
ಎಲ್ಲ ಇದೆ, ನಾಲ್ಕು ಪವರ್ ವಿಂಡೋ ಇದೆ, ಆಮೇಲೆ ಎ ಸಿ ಇದೆ, ರೇರ್ ಎ ಸಿ ಇದೆ, ಆಮೇಲೆ ಫಾರ್ಟಿ ಪರ್ಸೆಂಟ್ ಟೈರ್ ಇದೆ.
ಹ್ಞೂ ಹಾಂ ಹಾಂ ಹಾಂ
ಫ್ರಂಟ್ ಒಂದ್ ಸೈಡ್ ಟೈರ್ ಸ್ವಲ್ಪ ವೀಕ್ ಇದೆ, ಚೇಂಜ್ ಮಾಡ್ಕೋಬೇಕಷ್ಟೇ, ಬೇರೆ ಏನಿಲ್ಲ.
ಹೌದಾ?
ಹಾ, ಒಂದು Diesel sir, diesel.
ಡೀಸೆಲ್ ವೆಹಿಕಲ್ ಅಂದ್ರಲ್ಲ ಇದು? ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಇದು?
ಮೈಲೇಜ್ ಹತ್ತೊಂಬತ್ತು ರನ್ನಿಂಗ್ ಇದೆ ಸರ್, ಪಕ್ಕಾ ಮೈಲೇಜ್ ಇದೆ. ಡೀಸೆಲ್ ಮತ್ತೆ ಮೈಲೇಜ್ ಡ್ರಾಪ್ ಇಲ್ಲ, ಬಹಳ ಚೆನ್ನಾಗಿದೆ ಮೈಲೇಜ್ ಮಾತ್ರ.
ಹೌದಾ?
ಅಂದ್ರೆ ನನಗೆ ಕಸ್ಟಮರ್ ಕೊಡುವಾಗಲೂ ಹೇಳಿದ್ರು ಅವ್ರು ಇಪ್ಪತ್ತು ಬರ್ದಿದ್ರೆ ಪೇಮೆಂಟ್ ವಾಪಸ್ ಅಂತ. ಆದ್ರೆ ನಿಜವಾಗ್ಲೂ ನಾವು ಆಂಧ್ರ ಎಲ್ಲ ಲಾಂಗ್ ಟೂರ್ ಹೋದಾಗ ನೋಡಿದೀವಿ,
ಹಾಂ ಹಾಂ
ಲಾಂಗ್ ಎಲ್ಲ ಹತ್ತೊಂಬತ್ತು ಪಕ್ಕ ಬರುತ್ತೆ.
ಹ್ಞೂ ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಶಿವಮೊಗ್ಗ,
ಶಿವಮೊಗ್ಗ ಲೋಕಲ್ ಅಣ್ಣ?
ಶಿವಮೊಗ್ಗ ಸಿಟಿ. ಅಲ್ಲೇ ಗಾಡಿ ಗ್ಯಾರೇಜ್ ಅಲ್ಲಿ, ಅಂದ್ರೆ ನಮ್ಮ ಫ್ರೆಂಡ್ ಅದನ್ನ ಸರ್ವಿಸ್ ಮಾಡಿಸ್ತೀವಿ ನಾವು, ಅಲ್ಲೇ ಬಿಟ್ಟಿದೀನಿ ಸೇಲಿಗೆ ಅಂತ.
ಸಿಟಿ. ಹೌದಾ?
ಅಲ್ಲೇ ಇದೆ ಸರ್. ಅಂದ್ರೆ ಆಟೋ ಕನ್ಸಲ್ಟೆಂಟ್ ಹತ್ರ ಏನಿಲ್ಲ, ನಮ್ಮ ಮೆಕ್ಯಾನಿಕ್ ಹತ್ರನೇ ಇದೆ.
ಈ ಈಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಫೈನಲ್ ಅದೇ ಫೈವ್ ಅಂಡ್ ಹಾಫ್ ಹೇಳ್ತೀನಿ ಸರ್, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀನಿ, ಕಸ್ಟಮರ್ ಬರೋದು ಮುಖ್ಯ.
ಐದೂವರೆ ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾ, ಹೆಚ್ಚು ಕಡಿಮೆ ಕೊಡ್ತೀನಿ ಸರ್, ಒಂದು ಐದು ಬಂದ್ರೆ ಬಿಡೋದೆ.
ಒಂದು ಐದು ಲಕ್ಷ ಬಂದರೆ ಫೈನಲ್ ಮಾಡ್ಕೊಡ್ತೀರಾ? ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತಣ್ಣ.